ಸಂಬಂಧಪಟ್ಟ ಇಲಾಖೆಯವ್ರು ಮಾಡಬೇಕು.
ಬೇಕು ನಮಗೆ.
ನಮ್ಮ ನಮ್ಮ ಇಲಾಖೆ ಏನು ಮಾಡಬೇಕು ಅದನ್ನು ನಿಮಗೆ ಮಾಡೇ ಮಾಡ್ತೀವಿ. ಹೌದಾ? ಸಮ ನಿಮಗೆ ಬೇಕಾದಂಥದ್ದು ಸಂಬಂಧಪಟ್ಟ ಇಲಾಖೆ ಬೇಕು, ಅವರು ಅದನ್ನು
ಈಗ ನೋಡಿ, ಇಲ್ಲಿ ಬಂದು ಹೇಳ್ತೀರಿ ಕಾನೂನು ಪ್ರಕಾರ ಹಿಂಗೆ ಮಾಡ್ಬೇಕಂತ, ಅವೇರ್ನೆಸ್ಸೇ ಮೂಡಿಸಿಲ್ಲ ನೀವು ನಮಗೆ. ಅಲ್ಲಲ್ಲ ಹೇಳಿದ್ದು ನೀವು ಒಂದು ಪ್ರೊಟೆಕ್ಟ್ ಇದು ಒಂದು ಸ್ಟ್ರೈಕ್ ಮಾಡ್ಬೇಕಾದ್ರೆ ಒಂದು ಮಾಡ್ಬೇಕಾದ್ರೆ ಇದೆಲ್ಲ ತಗೋಬೇಕಂತ ಗೊತ್ತಿಲ್ಲದ ಜನಕ್ಕೆ ನೀವು ಹೇಳ್ಕೊಟ್ಟಿಲ್ಲ. ಅವೇರ್ನೆಸ್ ಎಲ್ಲಿ ಸರ್ ಮೂಡಿಸಿದ್ರಿ ನೀವು?
ನೀವು ಬಂದಿದ್ರೆ
ಬುಡಕಟ್ಟು ಕೃಷಿಕರ ಸಂಘಕ್ಕೆ, ಬುಡಕಟ್ಟು ಕೃಷಿಕರ ಸಂಘಕ್ಕೆ, ಬುಡಕಟ್ಟು ಮಹಿಳಾ ಸಂಘಕ್ಕೆ ಎಲ್ಲಿಯ ತನಕ ಹೋರಾಟ? ಗೆಲ್ಲುವ ತನಕ ಹೋರಾಟ. ಎಲ್ಲಿಯ ತನಕ ಹೋರಾಟ? ಗೆಲ್ಲುವ ತನಕ ಹೋರಾಟ. ಏತಕ್ಕಾಗಿ ಹೋರಾಟ? ಏತಕ್ಕಾಗಿ ಹೋರಾಟ?
ಕೊಡುವುದಿಲ್ಲ ನಮ್ಮ ಕಾಡು.
ಎಲ್ಲಿಯ ತನಕ ಹೋರಾಟ? ಎಲ್ಲಿಯ ತನಕ?
ನೆನಪುಲೇ ಕಾಡುಲೇ ಬದುಕಿನೋ, ಅಯ್ಯನ ನೆನಪುಲೇ ಕಾಡುಲೇ ಬದುಕಿನೋ, ಆದ್ದರಿಂದ ನಂಗದು ಕಾಡು ಕಾಡಿ ಜಾಗ ಕಾಡಿ, ಆದ್ದರಿಂದ ನಂಗದು ಭೂಮಿ ಕಾಡಿ ಕಾಡು ಕಾಡಿ.
ಆದಿವಾಸಿಗಳ ಮಹಿಳೆಯರ ಹೋರಾಟಕ್ಕೆ, ಆದಿವಾಸಿ ಮಹಿಳೆಯರ ಹೋರಾಟಕ್ಕೆ, ಅರಣ್ಯ ಹಕ್ಕುಗಳ ಒಕ್ಕೂಟಕ್ಕೆ, ಅರಣ್ಯ ಹಕ್ಕು ಒಕ್ಕೂಟಕ್ಕೆ.
ಎಲ್ಲಿಯ ತನಕ ಹೋರಾಟ, ಯಾತಕ್ಕಾಗಿ ಹೋರಾಟ, ಹೋರಾಟ, ಎಲ್ಲ ಆದಿವಾಸಿಗಳು ಒಂದಾಗಿ, ಎಲ್ಲ ಆದಿವಾಸಿಗಳು ಒಂದಾಗಿ, ಎಲ್ಲ ಆದಿವಾಸಿಗಳು ಒಂದಾಗಿ.
ಜಿಲ್ಲೆ ಬೇಜಾರ ಜಿಲ್ಲೆ ಮೈಸೂರು ಜಿಲ್ಲೆಯಲ್ಲಿ ಈ ಅರಣ್ಯ ಪ್ರದೇಶವನ್ನು ಕೂಡ ಎಲ್ಲ ಸೇರ್ಕೊಂಡು ಟೈಗರ್ ರಿಸರ್ವ್ ಅಂತ ರಿಸರ್ವ್ ಮಾಡ್ತಾ ಇದ್ದಾರೆ. ಭಾರಿ ನಾವು ಗಮನದಲ್ಲಿಟ್ಟುಕೊಳ್ಳುವಂತ ಕೆಲಸ. ಇವತ್ತು ತಮ್ಮ ಸಾಂಪ್ರದಾಯಿಕ ಗಡಿ ಪ್ರದೇಶದ ಮೇಲೆ ಟೈಗರ್ ರಿಸರ್ವ್, ನ್ಯಾಷನಲ್ ಪಾರ್ಕ್, ಅಭಯಾರಣ್ಯ, ವನ್ಯಜೀವಿ ತಾಣ ಪ್ರತಿಯೊಂದನ್ನು ಅವರು ಮಂಡನೆ ಮಾಡಿ ನಮ್ಮ ಹಕ್ಕುಗಳ ಸಂಪೂರ್ಣ ಅವರ ಭಜನೆಗೆ ತೆಗೆದುಕೊಂಡು ನಮ್ಮನ್ನು ಹೊರದಬ್ಬುವಂತ ಕೆಲಸ ಮಾಡ್ತಾ ಇದ್ದಾರೆ. ಭಾರಿ ಎಚ್ಚರಾಗುವಂತ ಕೆಲಸ. ಹಂಗಾಗಿ ಪ್ರತಿಯೊಬ್ಬ ಕ್ಲೇಮ್ದಾರರು, ಪ್ರತಿಯೊಬ್ಬ ಅರಣ್ಯ ಸಮಿತಿದಾರರು ಇದನ್ನೆಲ್ಲ ಎಚ್ಚರದಿಂದ.
ನೀರು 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 ನೀರು.
ಆದಿವಾಸಿಗಳ ಸಮುದಾಯಗಳ ಮೇಲೆ, ಆದಿವಾಸಿಗಳ ಸಮುದಾಯ ಆಸ್ತಿಗಳ ಮೇಲೆ, ಇಲ್ಲಿ ಸಾಂಪ್ರದಾಯಿಕ ಗಡಿ ಪ್ರದೇಶಗಳ ಮೇಲೆ, ಇಡೀ ಮನೆತನಗಳ ಹದ್ದುಬಸ್ತು ಸರಹದ್ದುಗಳ ಮೇಲೆ ಇವತ್ತು ಸಫಾರಿ ಮಾಡುವಂಥದ್ದು, ಟೈಗರ್ ರಿಸರ್ವ್ ಅಂತ ನಾಮಕರಣ ಮಾಡಿ ಹೆಸರಾಕಿರುವಂಥದ್ದು ಬೇಕಾದಷ್ಟು ಅನಾಹುತ ನಡೀತಾನೆ ಇದೆ, ಅನ್ಯಾಯ ಆಗ್ತಾ ಇದೆ. ಆ ವಿರುದ್ಧವಾಗಿ ನಮ್ಮ ಜಮ್ಮಗಳ ಮೇಲೆ ಯಾರು ಕೂಡ ಅತಿಕ್ರಮ ಪ್ರವೇಶ ಮಾಡ್ತಾ ಇರೋ ವಿರುದ್ಧವಾಗಿ ಧ್ವನಿ ಎತ್ತುವಂತ ವಾಯ್ಸ್ ಮಾಡೋಕ್ಕೋಸ್ಕರ ನಾವು ಬಂದು ಸೇರಿದ್ದೇವೆ. ಈ ನಮ್ಮ ಈ ನಮ್ಮ ಜಂಬಪ್ಪಳ ಹಕ್ಕು ಸ್ಥಾಪನಾ ಸಮಿತಿ ಇವತ್ತು ಪ್ರತಿಯೊಬ್ಬರು ಅದಕ್ಕೆ ಎತ್ತೆತ್ತಲಕ್ಕೂ ಸಹಕಾರ ಕೂಡ ಮಾಡಬೇಕಾಗ್ತದೆ. ಇನ್ನೊಂದು ತಿಳ್ಕೊಳ್ಳೋ ವಿಚಾರ, ನಮ್ಮ ಆಸ್ತಿಗಳ ಮೇಲೆ ಆಗ ಮತ್ತೊಂದ್ಸರಿ ಹೇಳಿದ್ದೇನೆ, ಮತ್ತೊಂದ್ಸರಿ ಹೇಳಬೇಕಾಗ್ತದೆ. ನಮ್ಮ ಆಸ್ತಿಗಳ ಮೇಲೆ ಊರಿನ ಗೆಜೆಟ್ ಪ್ರಕಾರ ಇವತ್ತು ನಮ್ಮನ್ನ ಒಂದೊಂದು ಹಂತಗಳಲ್ಲಿ ನಮ್ಮ ಸಾಂಪ್ರದಾಯಿಕ ಗಡಿ ಪ್ರದೇಶವನ್ನ ಇವತ್ತು ಒಂದೊಂದು ಹಂತದಲ್ಲಿ ಹೆಸರು ನಾಮಕರಣ ಮಾಡಿ ನಮ್ಮನ್ನ
ಓ ನೀರು ಬಾಟ್ಲ. ಓರಿ ಕೊಡ್ತಾರೆ ಓದಿ ವಿಡಿಯೋ ಮಾಡ್ತಿದ್ದೀನಿ. ಇಲ್ಲಿಗೂ ಬಣ ಇಲ್ಲಿಗೂ.
ಬಂದಿದ್ದೀರಿ, ಈಗೇನು ಪ್ರಶ್ನೆ ಮಾಡ್ತಿದ್ದೀರಿ?
ಒಕ್ಕಲೆಬ್ಬಿಸುವಂತ ಕೆಲಸ ಮಾಡಿದ್ದಾರೆ.
ಈ ಹೋರಾಟ ಸುಮಾರು ಹತ್ತು ಹನ್ನೆರಡು ದಿನಗಳಿಂದ ನಾವು ಕಾಲ್ನಡಿಗೆ ಕಾಲ್ನಡಿಗೆ ಜಾಥಾದ ಮೂಲಕವಾಗಿ ಏನು ಎರಡು ಸಾವಿರದ ಆರರ ಆಡಿ ಅರಣ್ಯಗಳು ಮಸೂದೆ ಜಾರಿಯಾಯಿತು, ಅದನ್ನು ಇಂಪ್ಲಿಮೆಂಟ್ ಮಾಡಲಿಕ್ಕೆ ಸರ್ಕಾರದ ಅಧಿಕಾರಿಗಳು ಮೀನಮೇಷ ಎಣಿಸ್ತಾ ಇಲ್ಲಿಯ ತನಕ ತಳ್ಳಿಕೊಂಡು ಬಂದಿದ್ದಾರೆ. ಇವತ್ತೆಲ್ಲ ನಾಳೆ ಮಾಡ್ತೀವಿ, ನಾಳೆದು ಮಾಡ್ತೀವಿ, ಆಯಿತು ಮಾಡ್ತೀವಿ, ಇಲ್ಲ ಕಾನೂನು ತೊಡಕುಗಳನ್ನ ಇಟ್ಟು ಅದನ್ನು ಹಕ್ಕು ಏನು ನಮ್ಮ ಹಕ್ಕನ್ನು ಹತ್ತಿಕ್ತಾ ಬರ್ತಿದ್ದಾರೆ. ಅದರ ವಿರುದ್ಧವಾಗಿ ನಾವು ಜನಗಳಲ್ಲಿ ಜಾಗೃತಿಯನ್ನು ಮೂಡಿಸಿ ಆಡಿ ಆಡಿಗಳಿಗೆ ಹೋಗಿ ನಮಗೆ ಆಗ್ತಿರೋ ಅನ್ಯಾಯಗಳು, ನಮ್ಮ ಹಕ್ಕುಗಳ ಮೇಲೆ ನಡೀತಕ್ಕಂಥ ದೌರ್ಜನ್ಯಗಳ ಮೇಲೆ ನಾವು ಜನಗಳಲ್ಲಿ ಜಾಗೃತಿ ಮೂಡಿಸಿ ಈ ದಿನ ಅಂದರೆ ಎರಡನೇ ತಾರೀಕು ಸುಮಾರು ಇಪ್ಪತ್ತು ವರ್ಷ ನಮಗೆ ಆಡಿ ಅರಣ್ಯಗಳು ಮಸೂದೆ ಜಾರಿಯಾಗಿ ಎರಡು ಸಾವಿರದ ಆರರ ಜನವರಿ ಎರಡನೇ ತಾರೀಕಾಯಿತು. ಅದೇ ಥರ ಎರಡು ಎರಡು ಸಾವಿರದ ಇಪ್ಪತ್ತಾರರ ಜನವರಿ ಎರಡನೇ ತಾರೀಕು ಒಂದು ಐತಿಹಾಸಿಕ ದಿನವಾಗಿ ನಾವು ಈ ದಿನ ಇಲ್ಲಿ ಸೇರಿಕೊಂಡಿದ್ದೇವೆ. ನಾವು ನಾವು ಈ ಮೂಲಕವಾಗಿ ನಾವು ಹಕ್ಕು ನಮ್ಮ ಹಕ್ಕನ್ನು ಪ್ರತಿಪಾದಿಸ್ತಿದ್ದೇವೆ. ಏನು ನಮಗೆ ಅರಣ್ಯಗಳು ಮಸೂದೆಯಲ್ಲಿ ಜಾರಿಯಾಗಿರ್ತಕ್ಕಂಥ ಮಸೂದೆಯಲ್ಲಿ ನಮ್ಮ ಹಕ್ಕು ಕೊಟ್ಟಿದ್ದಾರೋ ಆ ಹಕ್ಕನ್ನು ಗುರುತಿಸಿ ಆ ಹಕ್ಕನ್ನು ನಮಗೆ ಕೊಡಿ ಅಂತ ನಾವು ಕೇಳ್ತಾ ಇದ್ದೀವಿ. ಏನಿದೆ, ನಮ್ಮ ಜಮ್ಮಗಳ ಮೇಲೆ ಆಗ್ತಕ್ಕಂತಹ ದೌರ್ಜನ್ಯ, ನಮ್ಮ ಗಡಿಗಳ ಮೇಲೆ ಆಗ್ತಕ್ಕಂಥ ದೌರ್ಜನ್ಯ, ನಮ್ಮ ಏನು ಆಹಾರ ಸೆಕ್ಯೂರಿಟಿ ಇದೆ, ಆಹಾರ ಭದ್ರತೆ ಮೇಲೆ ಆಗ್ತಕ್ಕಂಥ ದೌರ್ಜನ್ಯ, ಮತ್ತೆ ಅರಣ್ಯ ಇಲಾಖೆಯ ಕಾನೂನುಗಳು ನಮ್ಮ ಕಾನೂನಿನ ಏನು ಅರಣ್ಯ ಮಸೂದೆ ಹಕ್ಕಿದೆ ಅದರ ಮೇಲೆ ಮಾಡ್ತಕ್ಕಂಥ ದೌರ್ಜನ್ಯಗಳನ್ನು ಜನಗಳ ಮುಂದೆ ಅಧಿಕಾರಿಗಳಿಗೆ ಮನ ಮನಸ್ಸಿಗೆ ತರಬೇಕಂತಲೇ ಈ ಒಂದು ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ಗೊತ್ತಾಗಬೇಕು ಅಧಿಕಾರಿಗಳಿಗೆ, ಅವರದ್ದು ಒಂದು ಕಾನೂನಿದೆ, ಮಸೂದೆ ಜಾರಿಯಾಗಿದೆ, ಇದನ್ನು ಕೇಂದ್ರ ಸರ್ಕಾರ ಜಾರಿ ಮಾಡಿದೆ. ಸರ್ಕಾರದ ಒಂದು ಆದೇಶವನ್ನು ಸರ್ಕಾರದ ಕಾಯ್ದೆಯಾಗಿ ಬಂದಂತಹ ಈ ಆದೇಶವನ್ನ ಸರ್ಕಾರದ ಇನ್ನಿತರ ಕಾಯ್ದೆಗಳು ಏನು ಅರಣ್ಯ ಇಲಾಖೆ ಕೊಡ್ತಕ್ಕಂಥ ಸಾವಿರದ ಒಂಬೈನೂರ ಎಂಬತ್ತರ ಅರಣ್ಯ ಸಂರಕ್ಷಣಾ ಕಾಯ್ದೆ, ಸಾವಿರದ ಎಪ್ಪತ್ ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಬಂದಂತಹ ವನ್ಯಜೀವಿ ಸಂರಕ್ಷಣೆ ಕಾಯ್ದೆ, ಎರಡು ಸಾವಿರದಲ್ಲಿ ಬಂದಂತಹ ಹುಲಿ ಸಂರಕ್ಷಣೆ ಕಾಯ್ದೆ, ಈ ಹಕ್ಕುಗಳು ನನ್ನ ಹಕ್ಕನ್ನು ಕಿತ್ಕೊಂಡು ಹೋಗ್ತಾ ಇದೆ. ಈ ಹಕ್ಕುಗಳಿಗಿರೋ ಮಾನ್ಯತೆ ನನ್ನ ಹಕ್ಕುಗಳಿಗೆ ಯಾಕಿಲ್ಲ, ನಮ್ಮ ಸಮುದಾಯ ಹಕ್ಕುಗಳಿಗೆ ಯಾಕಿಲ್ಲ ಎಂಬುದಾಗಿ ನಾವು ಪ್ರಶ್ನೆ ಮಾಡ್ತಿದ್ದೀವಿ. ನಮಗೆ ಬೇಕಾಗಿರೋದು ನಮ್ಮ ಹಕ್ಕನ್ನು ಕೂಡ ಇಲ್ಲಿ ಇಂಪ್ಲಿಮೆಂಟ್ ಮಾಡಬೇಕು. ಯಾಕಂದರೆ ನಾವು ಯಾವುದೋ ದೇಶದಿಂದ, ಯಾವುದೋ ಪ್ರದೇಶದಿಂದ, ಯಾವುದೋ ನಗರದಿಂದ ಬಂದವರಲ್ಲ. ಕಾಡಿನಲ್ಲೇ ಹುಟ್ಟಿ ಕಾಡಿನಲ್ಲೇ ಬೆಳೆದು ಈ ಕಾಡನ್ನು ಸಂರಕ್ಷಣೆ ಮಾಡಿ ಈ ಕಾಡನ್ನು ಬೆಳೆಸಿ ಉಳಿಸಿ ಇವತ್ತು ಕೂಡ ಉಳಿಸ್ಕೊಂಡು ಇಟ್ಕೊಂಡಿರೋ
ಕೇಳಿ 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 ಕೇಳಿ.
ರಮೇಶ್, ಎಲ್ಲಿ ತನಕ ಹೋರಾಟ ಮಾಡ್ತೀರಿ?
ಜನಸಮುದಾಯ ನಮ್ಮದು. ನನ್ ನಮ್ಮ ಹಕ್ಕುಗಳು ನಮಗೆ ಸಿಗೋ ತನಕ, ಪ್ರಾಣಿಗಳ ಮೇಲೆ ನಮ್ಮ ಜಮ್ಮದ ಮೇಲೆ ಯಾವ ದೌರ್ಜನ್ಯಗಳು ನಡೀತದೆ ಅದೆಲ್ಲ ನಿಲ್ಲೋ ತನಕ. ಇವಾಗ ಏನು ಪ್ರಾಣಿಗಳ ಮೇಲೆ ದೌರ್ಜನ್ಯ ಇಲ್ಲ ಅಂತ ಹೇಳ್ತೀರಿ, ಪ್ರಾಣಿಗಳು ಯಾಕೆ ಕಾಡಿಂದ ಹೊರಗಡೆ ಹೋಗ್ಬಿಟ್ಟು ಇದು ಹಳ್ಳಿಗಳಲ್ಲಿ ಮನುಷ್ಯರನ್ನ ಹೊಡೆದಾಗ್ತದೆ, ಹಸುಗಳನ್ನ ಹೊಡೆದಾಗ್ತದೆ? ಇದ್ರ ಬಗ್ಗೆ ಯಾಕೆ ಕ್ರಮ ತಗೊಳ್ತಿಲ್ಲ? ಏನು ಕ್ರಮ ತಗೊಳ್ತಿದ್ದಾರೆ? ಯಾಕೆ ಕಾಡಿಯಲ್ಲಿ ಇರ್ತಕ್ಕಂಥ ಒಬ್ಬ ಆಡಿ ಆಡಿಯ ಮನುಷ್ಯನನ್ನ ತಿಂತಿಲ್ಲ, ಆಡಿಯಲ್ಲಿ ಇರ್ತಕ್ಕಂಥ ದನಗಳನ್ನ ತಿಂತ ಇಲ್ಲ?
ಈಗ ನಿಮ್ಮ ಪ್ರತಿಭಟನೆ ಯಾವಾಗ ಎಂಡ್ ಆಗುತ್ತೆ?
ನಮಗೆ ಪ್ರತಿಭಟನೆ ಇದು ಕೊನೆ ಅಲ್ಲ, ಇದು ಆರಂಭ. ಕೊನೆ ನಾ ಮುಗಿಸ್ಬಿಟ್ಟು ಹೋಗ್ತೀನಿ ಅನ್ನೋಕ್ಕೆಲ್ಲ ನಾನು ಬಂದಿರೋದು. ನಾನು ಬಂದಿರೋದು ನನ್ನ ಹಕ್ಕುಗಳು ನನಗೆ ಸಿಕ್ಕ ತನಕನವೇ, ನನ್ನ ಜಮ್ಮ ನನ್ನ ಕೈಗೆ ಸಿಕ್ಕ ತನಕವೇ. ನನ್ನ ಜಮ್ಮದ ಹಕ್ಕನ್ನು ನಾನು ಹಿಡಿದು ಕೂತ್ಕೊಂಡ ತಕ್ಷಣನೇ ನನಗೆ ಎಲ್ಲ ಸಿಕ್ತು ಅಂತ ನಾನು ಯೋಚನೆ ಮಾಡ್ತೀನಿ. ಹಂಗಂದ ತಕ್ಷಣ ನಾನು ಅರಣ್ಯವನ್ನು ನಾಶ ಮಾಡ್ತೀನಿ, ಅರಣ್ಯದ ಪಶು ಪಕ್ಷಿಗಳನ್ನು ನಾಶ ಮಾಡ್ತೀನಿ, ಕ್ರಿಮಿಕೀಟಗಳನ್ನು ನಾಶ ಮಾಡ್ತೀನಿ ಅಂತ ಇಲ್ಲಿ ತನಕ ಹೆಂಗೆ ಬೆಳೆಸ್ಕೊಂಡು ಬಂದಿದ್ದೆವು. ಯಾಕಂದ್ರೆ ಕಾಯ್ದೆಯಲ್ಲಿ ಸರಿಯಾಗಿ ಅದು ಕ್ಲೀನಾಗಿ ಹೇಳಿದೆ, ಕಾಯ್ದೆಯಲ್ಲಿ ಅರಣ್ಯ ಸಂರಕ್ಷಣೆ, ಅರಣ್ಯದ ರಕ್ಷಣೆ, ಉಳಿಸ್ಕೊಂಡು ಹೋಗೋದು, ಮುಂದಿನ ಪೀಳಿಗೆಗೆ ಉಳಿಸ್ಕೊಡ್ತಕ್ಕಂಥದ್ದು. ಉಳಿಸ್ಕೊಟ್ಟಿದ್ದೀವಿ, ಇಲ್ಲಿ ತನಕ ಉಳಿಸ್ಕೊಟ್ಟಿದ್ವಿ, ಇನ್ನು ಮುಂದೆನೂ ಉಳಿಸ್ಕೊಡೋಂಥ ಒಂದು ಜವಾಬ್ದಾರಿ ನನ್ನ ಸಮುದಾಯದ ಮೇಲೆ ಭಾರತ ಸರ್ಕಾರ ಕೊಟ್ಟಿದೆ. ಆ ಒಂದು ಜವಾಬ್ದಾರಿನ ಹೊರಲಿಕ್ಕೆ ನಾವು ತಾಕತ್ತಾಗಿದ್ದೇವೆ ಅಂತಾನೆ ಎಲ್ಲರ ಮುಂದೆ ತೋರಿಸ್ಬೇಕು.
ಈಗೇನು ತಾಕತ್ತು ನಿಮ್ಮಂಗೆ ಮೊನ್ನೆ ಮೊನ್ನೆ ಬಂದು ಓಡೋರಲ್ಲ ನಾವು.
ಯಾವುದೋ ರೆಸಾರ್ಟ್ಗಳು ಬಂದು ಇಲ್ಲಿ ಎಲ್ಲ ರಕ್ಷಣೆ ಮಾಡೋದು, ಯಾವ್ದೋ ಯಾವ್ದು ಸಹ ಇದು ರೆಸಾರ್ಟ್ಗಳು ಬಂದೆಲ್ಲ ನನ್ನ ಕಾಡನ್ನ ರಕ್ಷಣೆ ಮಾಡ್ತಿರೋದು, ಯಾವುದೋ ಸಿ ಡಬ್ಲ್ಯೂ ಸಿ ಎ ಅಂತ ಸಂಸ್ಥೆಗಳೆಲ್ಲ ಬಂದ್ಬಿಟ್ಟು ನನ್ನ ಕಾಡನ್ನು ರಕ್ಷಣೆ ಮಾಡಿದ್ದು. ನನ್ನ ಕಾಡನ್ನು ರಕ್ಷಣೆ ಮಾಡಿಕೊಂಡು ನನ್ನ ತಾತ, ನನ್ನ ಮುತ್ತಾತ, ನನ್ನ ತಂದೆ ತಾಯಿಗಳು, ಅವರ ಜಮ್ಮ ಇಲ್ಲಿದೆ, ಅವರ ಹಕ್ಕು ಇಲ್ಲಿದೆ, ಅವರ ಸ್ಮಶಾನಗಳಿಲ್ಲಿದೆ, ಅವರ ದೇವಸ್ಥಾನಗಳಿಲ್ಲಿದೆ, ನಮ್ಮ ಹಿಂದಿನ ಮನೆಗಳು ನಮ್ಮಲ್ಲಿದೆ. ಅದೆಲ್ಲ ಗುರುತಿಸಿ ನನ್ನದು ಅಂತ ಕಾಡು ಏನು ಅರಣ್ಯ ಇಲಾಖೆ ಇದೆ, ಅವ್ರ ಕಾಡನ್ನು ಕಾಯ್ಲಿ. ಅವ್ರಿಗೆ ಸಂಬಳ ಕೊಟ್ಟಿರೋದು ಕಾಡನ್ನ ಕಾಯ್ಲಿಕ್ಕೆ, ರಕ್ಷಣೆ ಮಾಡಲಿಕ್ಕೆ, ನಮ್ಮ ಮೇಲೆ ದೌರ್ಜನ್ಯ ಮಾಡ್ಲಿಕ್ಕಲ್ಲ. ದಯವಿಟ್ಟು ಎಲ್ಲರೂ ತಿಳ್ಕೊಬೇಕು, ಈ ದೌರ್ಜನ್ಯವನ್ನು ದೌರ್ಜನ್ಯ ನಿಲ್ಲಿಸೋ ತನಕ ನಮ್ಮ ಹೋರಾಟ ನಿಲ್ಲದಿಲ್ಲ. ಮತ್ತೆ ಸಂಬಂಧಪಟ್ಟ ಇಲಾಖೆ, ಅರಣ್ಯ I T D P ಆಗಿರ್ಬೋದು, ಸಮಾಜ ಕಲ್ಯಾಣ ಇಲಾಖೆ ಇರ್ಬೋದು, ಸಂಬಂಧಪಟ್ಟ ಜಿಲ್ಲಾಧಿಕಾರಿ ಜಿಲ್ಲಾಡಳಿತ ಆಗಿರ್ಬೋದು, ಅವರು ಕೂಡ ಇಲ್ಲಿ ಬರಬೇಕು. ನಮ್ಮ ಕಷ್ಟಗಳನ್ನು, ನಮಗಾಗ್ತಿರೋ ಅನ್ಯಾಯಗಳನ್ನ, ನಮ್ಮ ಮೇಲೆ ಆಗ್ತಿರೋ ದೌರ್ಜನ್ಯನ ನಿಲ್ಲಿಸಬೇಕು.
ಹೆಸರು, ಆಡಿ ಹೆಸರು ಹೇಳಿ.
ನನ್ನ ಹೆಸರು ರಮೇಶ್ ಅಂತ ಹೇಳ್ಬಿಟ್ಟು, ನಂದು ಬಳ್ಳೆ ಆಡಿ.
ಹೆಸರು ಹೇಳಿ, ಆಡಿ ಹೆಸರು ಹೇಳಿ, ಏನು ವಿಷಯ ಸ್ಪಷ್ಟವಾಗಿ ಹೇಳಿ. ಏನು ಮಾತಾಡ್ತಾರೆ?
ನನ್ನ ಹೆಸರು ರಾಜು ಅಂತ, ಆಡಿ ಅರಣ್ಯಕ್ಕೆ ಸಮಿತಿ ಅಧ್ಯಕ್ಷರು, ಸೇಬನಕೊಲ್ಲಿ ಆಡಿ. ನಮ್ಮ ವಿಷಯ ಸರ್ ನಮ್ಮದು ಇಷ್ಟೇ. ಈ ಆದಿವಾಸಿಗಳು ಇವತ್ತು ಸ್ವತಂತ್ರ ಬಂದು ಎಂಬತ್ತು ವರ್ಷ ಆದರೂ ಕೂಡ ಈ ಆದಿವಾಸಿಗಳು ಇನ್ನೂ ಸ್ವತಂತ್ರ ಸಿಕ್ಕಿಲ್ಲ, ಅವ್ರಿಗೆ ಬದುಕಕ್ಕೆ ಹಕ್ಕು ಸಿಕ್ಕಿಲ್ಲ. ಸಮಸ್ಯೆಗಳು ದೂ- ನೂರಾರು ಸಮಸ್ಯೆಗಳಿದೆ. ಸರ್ಕಾರ ಬಂದು ಕೊಡ್ತೀನಿ ಅಂತ ವಾಸನ ಆಶ್ವಾಸ ಕೊಟ್ಟಲ್ದು ಹೋಗೋದಲ್ದು ಹೊರತು ಆ ಆದಿವಾಸಿಗಳಿಗೆ ಇನ್ನೂ ನೆಲ ಸಿಕ್ಕಿಲ್ಲ, ಮನೆ ಸಿಕ್ಕಿಲ್ಲ. ಅವರ ಸಂಪ್ರದಾಯ ಏನಿದೆಯೋ ಅದನ್ನೆಲ್ಲ ಕಸ್ಕೊಂಡಿದ್ದಾರೆ. ಅದೆಲ್ಲ ನಮ್ಗೆ ವಾಪಸ್ ಸಿಕ್ಕೋವರೆಗೂ ನಾವು ಈ ಹೋರಾಟನ ಮುಂದುವರಿಸುವಂತ ನಮ್ಮ ಒಂದು ಅಜೆಂಡಾ. ಆಮೇಲೆ ಈ ಕಳೆದ ತಿಂಗಳಲ್ಲಿ ಒಂದೆರಡು ವರ್ಷ ಆಯಿತು, ನಮ್ಮ ಮಿನಿಸ್ಟರ್ ಸಿ ಎಂ ಅವರು ಬಂದು ನಮ್ಮ ಕೆರೆ ಆಡಿ ವಾಸವ ಹೂಡ್ಬಿಟ್ಟು ಹೋಗಿದ್ದಾರೆ. ಅವರು ಎರಡು ತಿಂಗಳೊಳಗೆ ಆದಿವಾಸಿಗಳಿಗೆ ಏನು ಒಂದು ಗುಂಟೆ ಎರಡು ಗುಂಟೆ ಜಮೀನು ಕೊಟ್ಟಿದ್ದಾರೋ ಅದೆಲ್ಲ ಮರುಪಾಲನೆ, ರಿನ್ಯೂವಲ್, ರೀಸರ್ವೆ ಮಾಡಿ ಅವ್ರಿಗೆ ಬದುಕಗಿದ ಬದುಕಗಿರ ಜಮೀನು ಕೊಡಬೇಕಂತ ಹೇಳಿ ಹೋಗಿ ಈ ವರ್ಷ ಮೂರು ವರ್ಷ ಆಗಿದೆ. ಇನ್ನೂ ಸರ್ವೆ ಬಂದಿಲ್ಲ. ಸರ್ವೆ ಬಂದರೂ ಕೂಡ ತಿರ್ಗನ ಅದನ್ನೇ ಸೀಮಿತ ಮಾಡಿ ಹೋಗಿದ್ದಾರೆ. ಯಾರೋ ಇಲಾಖೆಯವ್ರ ಅಧಿಕಾರಿ, ನಮ್ಮ ಟ್ರೈಬಲ್ ಇಲಾಖೆ ಕೂಡ ಅವರಿಗೆ ಸಪೋರ್ಟ್ ಮಾಡ್ತಿದೆ. ಯಾರಿಗೆ? ಅರಣ್ಯ ಇಲಾಖೆ ಅವರಿಗೆ ಸಪೋರ್ಟ್ ಮಾಡಿಕೊಂಡು ಅವ್ರು ಹೇಳ್ದನೆ ಕೇಳ್ಕೊಂಡು ಮುಂದೆ ಹೋಗ್ತಾ ಇದ್ದಾರೆ. ಕರೆಕ್ಟಾಗಿ ಸರ್ವೆ ಮಾಡಿಲ್ಲ. ಸರ್ವೆ ಮಾಡಿದ್ರು ಕೂಡ ಹಕ್ಕುಪತ್ರಕ್ಕೆ ಇನ್ನೂ ಅದು ಮಂಜೂರಾಗಿಲ್ಲ. ಹಕ್ಕುಪತ್ರಕ್ಕೆ ನೂರಾರು ಕಾನೂನು ಕೇಳ್ತಾರೆ. ನಾವು ಇಂಡಿಯಾದವರಲ್ಲ, ನಾವು ನಾವು ಇಂಡಿಯಾದವರು, ಈ ಈ ರಾಜ್ಯದವರು ನಾವು. ಅಲ್ಲಿ ಇಲ್ಲಿ ಎಲ್ಲಿ ಅಮೇರಿಕಾ, ಆಫ್ರಿಕಾಲಿಂದ ಬರ್ತಾ ಬರ್ ಬರ್ ಬಂದು ಇಲ್ಲಿ ರಿಸಲ್ಟ್ ಮಾಡೋರಿಗೆ ಯಾವ ದಾಖಲೆ ಕೇಳ್ತಲ್ಲ ಅವರು. ಇಲ್ಲಿ ವಾಸವಾಗಿರೋರಿಗೆ ನೂರಾರು ದಾಖಲೆ ಕೇಳ್ತಾರೆ, ವಂಶ ಕೊಡಿ ಅಂತ ಹೇಳ್ತಾರೆ. ಹ್ಞೂ ಅವ್ರ ಮಕ್ಕಳನ್ನ ಹಿಡಿದು ಮೊಮ್ಮಕ್ಕಳಿಂದ ತಲೆಮಾರು ಎಷ್ಟು ನೂರಾರು ತಲೆಮಾರು ದಾಖಲೆ ಕೇಳ್ತಾರೆ. ಎಲ್ಲಿಂದ ಕೊಡೋದು ನಾವು? ಈ ದಾಖಲೆ ಕೊಡೋರು ಯಾರು? ಸರ್ಕಾರ ಕೊಡಬೇಕು. ಸರ್ಕಾರ ಕೊಟ್ಟರೆ ನಮಗೆ ದಾಖಲೆ. ಈಗ ಆಧಾರ್ ಕಾರ್ಡ್ ಒಂದು ಪ್ರೂಫ್ ಇದೆ, ರೇಷನ್ ಕಾರ್ಡ್ ಪ್ರೂಫ್ ಇದೆ, ಐಡೆಂಟಿ ಕಾರ್ಡ್ ಪ್ರೂಫ್ ಈ ಪ್ರೂಫ್ ಇದೆ. ಇದು ಸಾಕ ಸಾಲಲ್ವಾ? ಅದು ಸಾಲದೆ ನಾವು ಸುಪ್ ಆ, ಇದು ಕೋರ್ಟಿಂದ ಅಪ್ಡೇಟ್ ಮಾಡಿ ವಂಶವೃಕ್ಷ ಕೂಡ ಕೊಟ್ಟಿದ್ದೀವಿ. ಇಂದ್ರೂ ಕೂಡ ಹಕ್ಕುಪತ್ರ ಆಯ್ತಾ ಇಲ್ಲ. ಈ ಥರ ಸಮಸ್ಯೆಗಳು ನಮ್ಮಲ್ಲೇ ಇದು ಬಗೆಹರಿಸಿಕೊಡ್ಬೇಕು. ನಮ್ಮ ಮಾಧ್ಯಮ ಮಿತ್ರರಿಗೆ ನಮಸ್ಕಾರ ಹೇಳ್ತಾ, ನಮ್ಮ ಜನಗಳು ನಮಸ್ಕಾರ ಹೇಳ್ತಾ, ನಮ್ಮ ನಮ್ಮ ಹೆಸರು ರಾಜು ಅಂತ, ಅರಣ್ಯ ಸಮಿತಿ ಅಧ್ಯಕ್ಷರು, ಸೇಬನಕೊಲ್ಲಾಡಿ.
ನಿಮ್ಮ ಹೆಸರು ಆಡಿ ಹೇಳಿ.
ಲೇಡೀಸ್ ಮಾತಾಡ್ತಾರ? ಸ್ವಲ್ಪ ನೀವು ನೀವು ಸ್ವಲ್ಪ ಕೂತ್ಕೊಳ್ಳಿ ಹಂಗೆ.
ಮೊಸಳೆ ಒಬ್ರು ಬನ್ನಿ ಮಾತಾಡ್ತಾರೆ.
ಅವ್ರಿಗೆ ಸ್ವಲ್ಪ ಅವಕಾಶ ಕೊಡಿ.
ಎಲ್ಲರಿಗೂ ನಮಸ್ಕಾರ. ಕಳೆದ ಕೆಲವು ದಿನಗಳಿಂದ ನಾವು ಕಾಲ್ನಡಿಗೆ ಜಾಥಾ ಮಾಡಿಕೊಂಡು ಜಾಗೃತಿ ಮೂಡಿಸ್ಕೊಂಡು ಈ ಒಂದು ಏನು ಉದ್ಬೂರು ಗೇಟಿಗೆ ಬಂದು ತಲುಪಿದ್ದೀವಿ. ಮತ್ತು ನಮ್ಮ ಪ್ರತಿಭಟನೆಯ ಮೊದಲನೇ ದಿವಸ ನಾವು ಎಲ್ಲರೂ ಪ್ರತಿಭಟನೆ ಮಾಡ್ತಿದ್ದೀವಿ. ಆ ಪ್ರತಿಭಟನೆ ಸಮಯದಲ್ಲಿ ನಮ್ಮ ಪ್ರತಿಭಟನೆಯನ್ನು ಕೇಳಿ ನಮ್ಮ ಅಹವಾಲು ಸ್ವೀಕರಿಸಲಿಕ್ಕೆ ತಾಲೂಕು ಮಟ್ಟದ ಅಧಿಕಾರಿಗಳು ಮತ್ತು ಪಿ ಸಿ ಒ ಎರಡು ಜಿಲ್ಲೆಯ ಪಿ ಸಿ ಒಗಳು ಬಂದಿದ್ದರು. ಆದರೆ ನಮ್ಮ ಬೇಡಿಕೆ ಇದ್ದಿದ್ದು, ನಾವು ಏನು ಅಹವಾಲು ಕೊಟ್ಟಿದ್ದೋ ಜಿಲ್ಲಾ ಮಟ್ಟದ ಜಿಲ್ಲಾಧಿಕಾರಿಗಳು ಬಂದು ನಮ್ಮ ಅಹವಾಲನ್ನು ಸೇರ್ ಸ್ವೀಕರಿಸಿ ಏನು ನಮ್ಮ ಆಡಿ ಹಕ್ಕುಗಳ ಮಸೂದೆ ಇದೆ, ನಮ್ಮ ಹಕ್ಕುಗಳು ಇದೆ, ಅದನ್ನು ಜಾರಿಗೊಳಿಸ್ಕೊಡ್ಬೇಕು ಮತ್ತು ನಮ್ಮ ಜಮ್ಮಗಳನ್ನು ಗುರುತಿಸ್ಕೊಡ್ಬೇಕು. ಮತ್ತು ಏನು ಸಿ ಫಾರಮ್ ಅಂತ ಹೇಳ್ತೀವಿ, ನಮ್ಮ ಸಂಪನ್ಮೂಲ ಕ್ರೋಢೀಕರಣ ಹಕ್ಕು ನಮಗಿದೆ, ಅದು ಆ ಹಕ್ಕುಗಳನ್ನ ಜಾರಿ ಮಾಡಲಿಕ್ಕೆ ತಾವು ಒಂದು ಇದನ್ನು ತಗೊಳ್ಬೇಕು, ಕ್ರಮನ ತಗೊಳ್ಬೇಕೆಂಬುದಾಗಿ ನಾವು ಅವರಿಗೆ ಮನವಿಗಳನ್ನ ಇರ ಇದು ನಾವು ಡಿಸೆಂಬರ್ ಇಪ್ಪತ್ತ್ಮೂರರಂದು ಕೊಟ್ಟಿರ್ತೀವಿ. ಅದೇ ಪ್ರಕಾರವಾಗಿ ಎರಡನೇ ತಾರೀಕು ನಾವು ಬಂದು ಇಲ್ಲಿ ಒಂದು ಪ್ರತಿಭಟನೆ ಮಾಡಿದ್ರು ಕೂಡ ಜಿಲ್ಲಾಧಿಕ ಎರಡೂ ಒಂದು ಜಿಲ್ಲೆಯ ಜಿಲ್ಲಾಧಿಕಾರಿಗಳು ಬರಲಿಲ್ಲ. ಕೊಡಗು ಮತ್ತು ಮೈಸೂರು ಜಿಲ್ಲಾಧಿಕಾರಿಗಳು ಅವರು ಬರೋ ತನಕ ಕೂಡ ನಾವು ಒಂದು ಅವರು ಬಂದು ನಮ್ಮ ಅಹವಾಲುಗಳನ್ನ ಸ್ವೀಕರಿಸಿ ನಮಗೆ ಲಿಖಿತವಾಗಿ ಅವರು ನಮ್ಮ ನಮಗೆ ಉತ್ತರವನ್ನು ಕೊಡ್ ಕೊಡೋದಾದರೆ ನಾವು ಈ ಒಂದು ಪ್ರತಿಭಟನೆ ಕೈ ಬಿಡ್ತೀವಿ. ಇಲ್ಲಾದರೆ ನಮ್ಮ ಪ್ರತಿಭಟನೆಗಳು ಮುಂದುವರಿತದೆ. ಅದು ಯಾರೇ ಬಂದು ನಮ್ಮನ್ನು ಜೈಲಿಗೆ ಹಾಕಿದ್ರು ಸರಿ, ಕರ್ಕೊಂಡೋಗಿ ಎಲ್ಲಿಗೆ ಹಾಕಿದ್ರು ಸರಿ, ನಾವೆಲ್ಲರೂ ನಮ್ಮ ಜನಾಂಗಕ್ಕೋಸ್ಕರ, ನಮ್ಮ ಸಮುದಾಯದ ಹಕ್ಕುಗಳಿಗೋಸ್ಕರ ನಾವೆಲ್ಲರೂ ಬಂದು ಕುಳಿತಿದ್ದೀವಿ. ನಮ್ಮ ಹಕ್ಕುಗಳನ್ನು ಕಾಪಾಡಿಕೊಳ್ಳಿಕ್ಕೆ, ನಮ್ಮ ಹಕ್ಕುಗಳು ನಾವು ಎತ್ತಿಡಲಿಕ್ಕೆ ನಮಗೆ ಸಹಾಯವಾಗಿ ನಾವು ಇನ್ನೂ ಅನೇಕ ಸಂಘಟನೆಗಳನ್ನು, ರೈತ ಹೋರಾಟಗಾರರನ್ನು ನಾವು ಎಲ್ಲರನ್ನೂ ನಾವು ಮನವಿ ಮಾಡ್ಕೊಳ್ತೀವಿ. ಬನ್ನಿ, ಧ್ವನಿಲ್ಲದ ನಮಗೆ ನೀವು ಎಲ್ಲರೂ ಬಂದು ನಮ್ಮ ಜೊತೆಯಲ್ಲಿ ಸೇರಿ ನಮ್ಮ ಹೋರಾಟಕ್ಕೆ ಸಹಕರಿಸಿ, ಪ್ರಾಣಿಗಳನ್ನು ರಕ್ಷಿಸಿ, ಆದಿವಾಸಿಗಳನ್ನು ರಕ್ಷಿಸಿ, ಕಾಡನ್ನು ರಕ್ಷಿಸಿ, ಈ ಪ್ರಪಂಚಕ್ಕೆ ಆಮ್ಲಜನಕ ಕೊಡ್ತೀವಿ. ಈ ಕಾಡನ್ನು ನಾವೆಲ್ಲರೂ ರಕ್ಷಣೆ ಮಾಡಿ ನಮ್ಮೆಲ್ಲರ ಹೊಣೆ ಅಂತ ತಿಳ್ಕೊಂಡು ನಮ್ಮ ಒಂದು ಹೋರಾಟಕ್ಕೆ ಬೆಂಬಲ ಕೊಡಬೇಕಂತ ತಮ್ಮಲ್ಲಿ ಮನವಿ ಮಾಡಿಕೊಳ್ತೇನೆ.